ಇನ್ಸ್ಪಿರೇಷನ್, ನಮಗೆ ದೊಡ್ಡ ಹೆಮ್ಮೆ ನೀವು. ನಿಮ್ಮ ಜೊತೆ ಒಂದು ವೇದಿಕೆಯಲ್ಲಿ ನಾವು ನಿಂತ್ಕೊಳ್ತೀವಿ ಅಂದ್ರೆ ಅದು ತುಂಬಾ ದೊಡ್ಡ ವಿಚಾರ ಸರ್ ನಮ್ಗಳಿಗೆ. Over to you sir. ಇವರು ಒಂದು ಸಿನಿಮಾಲೇ ನಿಮ್ಮ ಜೊತೆ ಟ್ರೈನ್ ಆಗಿ ಈ ಲೆವೆಲ್ ಇನ್ಸ್ಪಿರೇಷನ್ ತಗೊಂಡಿದ್ದಾರೆ. ಇನ್ನೇನಾದ್ರು ಒಂದು ಮೂರ್ನಾಲ್ಕು ಸಿನಿಮಾ ಜೊತೆಲಿದ್ರೆ ಏನಾಗ್ತಿತ್ತು ಅನ್ನೋದು ನನ್ನ ತಲೆಯಲ್ಲಿ ಬಂದಿದ್ದು ಒಂದು ಪ್ರಶ್ನೆ. ನಿಮಗೆ ಏನು ಅನ್ನಿಸ್ತು ಸರ್ ಟ್ರೈಲರ್ ನೋಡಿ?
ಎಲ್ರಿಗೂ ನಮಸ್ಕಾರ. I am God. ನಾನು ಫಸ್ಟ್ I am god ಅಂತಿರೋ ರವಿ ಬಗ್ಗೆ ಮಾತಾಡಲ್ಲ, I am god dad ಬಗ್ಗೆ ಮಾತಾಡ್ತೀನಿ ಫಸ್ಟ್, ಬಸವೇಗೌಡ್ರ ಬಗ್ಗೆ. ಫಸ್ಟ್ ಟೈಮು ನಿಮ್ಮ ಹೋಟ್ಲಲ್ಲಿ ಒಂದು ಪಾರ್ಟಿ ಕೊಟ್ಟಿದ್ರಿ ನಮಗೆ ಎ ಪಿಕ್ಚರ್ಗೆ. ತುಂಬ ನಾವು ಎಷ್ಟೋ ಜನ ಮೀಟ್ ಮಾಡ್ತಿರ್ತೀವಿ, ಕೆಲವು ಮುಖಗಳು ಕೆಲವು ವ್ಯಕ್ತಿಗಳು ಮಾತ್ರ ಮನಸ್ಸಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅದೇ ಥರ ನೀವೊಬ್ಬರು. ನಿಮಗೆ ಗೊತ್ತಿರ್ಬೋದು, ಅವತ್ತಿಂದ ಇವತ್ತರೆಗೂ ನಾನು ನಿಮ್ಮ ಟಚಲ್ಲಿದ್ದೀನಿ, ನೀವು ನನ್ನ ಟಚಲ್ಲಿದ್ದೀರಾ. ರವಿ ಗೊತ್ತಿತ್ತು ನಿಮ್ಮ ಮಗ ಅಂತ, ಅವ್ರು ಬಂದಾಗಲೂ ಗೊತ್ತಿತ್ತು. ಅವ್ರು ಹೇಳಿದ್ರು ಬಂದು ನಾನು ಸಿನಿಮಾಲಿ ಆ್ಯಕ್ಟ್ ಏನೋ ವರ್ಕ್ ಮಾಡ್ತೀನಿ ಅಂತ. ಸಹಜವಾಗಿ ಅನಿಸಿತ್ತು. ಆಮೇಲೆ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಕ್ರಿಪ್ಟಿಂದ ಸ್ಟಾರ್ಟ್ ಆಗಬೇಕು, ಸ್ಕ್ರಿಪ್ಟ್ ಇಲ್ಲದೆ ಮಧ್ಯದಲ್ಲಿ ಬಂದರೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡಿದೆ. ನೋಡಿ, ಗೊತ್ತಿಲ್ಲದೆ ನಾನು ಒಬ್ಬ ಕಲಾವಿದನಿಗೆ ಫಸ್ಟ್ ಅವಮಾನ ಅಂತೆ, ಆಮೇಲೆ ಅನುಮಾನ, ಆಮೇಲೆ ಸನ್ಮಾನ. ನೀವು ಫಸ್ಟೇ ದಾಟ್ಬಿಟ್ಟಿದ್ದೀರ, ಅವಮಾನ ಆಗೋಗಿದೆ. ಈಗ ಒಂದು ಸ್ವಲ್ಪ ಅನುಮಾನದಲ್ಲಿದ್ದಾರೆ, ಪಿಕ್ಚರ್ ರಿಲೀಸ್ ಆದಮೇಲೆ ಸನ್ಮಾನ ಆಗ್ಬೋದು ನಿಮಗೆ ಖಂಡಿತ. ಸೊ ಅವತ್ತಿಂದ ಆ ಸಂಬಂಧ ನಮ್ಮದು ನಿಮ್ಮದು, ಅದೇ ಥರ ರವಿ ಅವ್ರದ್ದು ಸಂಬಂಧ ಆಯಿತು. ನಮ್ಮ ಜೊತೇಲಿ ಪಿಕ್ಚರ್ ಮಾಡಿದ್ರಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟೆಲ್ಲ ವರ್ಕ್ ಮಾಡಿದ್ರು. ತುಂಬ ಅವ್ರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ತುಂಬ ಇಲ್ಲಿ ಏನೋ ಹೇಳ್ತಾರೆ, ನನಗೆ ಇದೆಲ್ಲ ಗೊತ್ತೇ ಇಲ್ಲ ನಿಜವಾಗ್ಲು. ಮಂಜಯ್ಯ ಹೇಳಿರೋದು, ನೀವು ಪಕ್ಕದಲ್ಲಿ ಇದ್ದಿದ್ದು ಇದೆಲ್ಲ ಹೇಳಿದ್ರೆ, ಅಯ್ಯೋ ನಾವು ಕೆಲವು ಸತಿ ಈ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿ ಇಷ್ಟೊಂದು ಕೆಟ್ಟದಾಗ ನಾವು ನಡ್ಕೊಂಡ್ಬಿಡ್ತೀವ ಅನ್ಸುತ್ತೆ ಕೆಲವು ಸತಿ. ಅಲ್ಲ, ಗೊತ್ತಿಲ್ಲ ನನಗೆ ಇಷ್ಟೊಂದು ನಿಮಗೆ ಈ ಥರ ಯಾರೋ ಹೋಗಿ ಅಂತ ಹೇಳಿರೋದು ಅದೆಲ್ಲ ನನಗೆ ಗೊತ್ತೇ ಇಲ್ಲ. ನನಗೆ ನೀವು ಬರ್ತಿದ್ರಿ, ಎಲ್ಲರ ಜೊತೆ ಇರ್ತಿದ್ರಿ ಅಂತ. ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಯಾಕೆ ಆಗಲಿಲ್ಲ ಅಂದರೆ ನೀವು ಸ್ಕ್ರಿಪ್ಟಿಂದ ಇರಲಿಲ್ಲ, ಅದಕ್ಕೆ ಒಂದೇ ಕಾರಣ, ನೀವು ಲಾಸ್ಟಲ್ಲಿ ಬಂದು ಜಾಯಿನ್ ಆದ್ರಿ. ಓಕೆ, ಸಂತೋಷ. ನೋಡಿ, ಇವತ್ತು ನೀವೇ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ. ಆಮೇಲೆ ಎಲ್ಲದಕ್ಕಿಂತ ಆಶ್ಚರ್ಯ ಅಂದರೆ I am god ಅಂತ ಹಾಕ್ಬಿಟ್ಟು ಡೆವಿಲ್ ಮುಖ ಹಾಕ್ಬಿಟ್ಟಿದ್ದೀರಾ ಗಾಡ್ ಒಳಗಡೆ, ಅದೇ ಆಶ್ಚರ್ಯ. ಏನು ಸರ್ ಇದಲ್ವ ಟ್ವಿಸ್ಟು? ಹಾಂ, ಭಾಳ ವಿಚಿತ್ರವಾಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. You are also looking very beautiful, you acted very well. I wish you all the best. ಆಮೇಲೆ ಈ ಸಿನಿಮಾದಲ್ಲಿ ಮಾಡಿರೋ ಎಲ್ಲರಿಗೂ, ಶ್ರುತಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಖಂಡಿತ ನೀವು ಹೇಳಿದ್ರಲ್ಲ, ಸೂಪರಾಗಿ ಹೇಳಿದ್ರಿ ನೀವು, ಪಿಕ್ಚರ್ ಚೆನ್ನಾಗಿದ್ದರೆ ಕೇಳಿ ಬನ್ನಿ ಅಂದ್ರಲ್ಲ, ಅದು ಸೂಪರ್. ಅದು ಅದು ಕಾನ್ಫಿಡೆನ್ಸ್ ಅನ್ನೋದು. ಏನು ಹೇಳಿ, ಸುಮ್ಮನೆ ನೋಡಿ ನೋಡಿ ಅನ್ನೋದಕ್ಕಿಂತ ನನ್ನ ಪಿಕ್ಚರ್ ನೋಡಿ, ನೋಡಿರೋರನ್ನ ಕೇಳಿ ಚೆನ್ನಾಗಿದೆ ಅಂದರೆ ಮಾತ್ರ ಬನ್ನಿ ಅಂದ್ರಲ್ಲ, ಸೂಪರ್ ಅದು. ಖಂಡಿತ ನನಗೇನೋ ಅನ್ನಿಸ್ತಾ ಇದೆ, ಟ್ರೈಲರ್ ನೋಡಿದೆ, ಸಾಂಗ್ ನೋಡಿದೆ. ಆಮೇಲೆ ನನಗೆ ಗೊತ್ತು ನೀವು ಎಷ್ಟು ಸುಮಾರು ಒಂದು ಎರಡು ವರ್ಷದಿಂದ ಈ ಸಿನಿಮಾನ ಮಾಡ್ತಿದ್ದೀರಾ. ನಿಮಗೆ ನಿಮಗಿಂತ ಜಾಸ್ತಿ ನಂಗೆ ಸಂದೀಪ್ ಇದ್ದಾರಲ್ಲ, ಅವ್ರು ತುಂಬ ಹೇಳ್ತಾನೆ ಇರ್ತಾರೆ, ಅಲ್ಲ ರೀ ಎರಡು ವರ್ಷದಿಂದ ಸರ್ ಅವ್ರು ಕಾಂಪ್ರಮೈಸ್ ಆಗಲ್ಲ ಸರ್, ಸರ್ ಅವರು ಒಂದು ಸಾಂಗ್ ಮಾಡೋದಕ್ಕೆ ಒಂದು ತಿಂಗಳು ಪ್ರಿಪ್ರೇಷನ್ ತೊಗೊತಾರೆ ಸರ್, ಈ ಥರ ನೀವು ಮಾಡ್ಕೊಂಬಂದಿದ್ದೀರ ಈ ಸಿನಿಮಾನ.
ನನಗೇನೋ ತುಂಬ ವಿಶ್ವಾಸ ಇದೆ, ಚೆನ್ನಾಗಿ ಆಗೇ ಆಗುತ್ತೆ ನಿಜವಾಗ್ಲು. ನೋಡಿ, ನೀವೇ ಹೇಳ್ದಂಗೆ ಬೆಂಗಳೂರಲ್ಲಿ ಮಾಡಬೇಕಾಗಿತ್ತು ಸರ್ ಪ್ರೋಗ್ರಾಮು. ನೋಡಿ, ನನಗೆ ಗೊತ್ತಿಲ್ಲ, Mysore ಇಗೆ ಬಂದೆ, Mysore ಲ್ಲಿ ಮಾಡ್ತಾಯಿದ್ದೀರಾ. ಆ ಚಾಮುಂಡಿ ತಾಯಿ ಖಂಡಿತ ನಿಮ್ಗೆ ಆಶೀರ್ವಾದ ಮಾಡ್ತಾಳೆ. ಎಲ್ಲದಕ್ಕಿಂತ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದ ನಿಮಗಿದೆ, ಖಂಡಿತ ಒಳ್ಳೇದಾಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನೇನಾರ ವಿಷಯ ಇದೆಯಾ?
ಇನ್ನೊಂದು ಇನ್ನೊಂದು ಚಿಕ್ಕ ರಿಕ್ವೆಸ್ಟು.
ಹಾಂ,
ಇಲ್ಲಿರೋ ಬಹುತೇಕರು ನಿಮ್ಮ ಕೆಲಸ, ನಿಮ್ಮ ಸಿನಿಮಾಗಳು, ನಿಮ್ಮ ವ್ಯಕ್ತಿತ್ವದ ಅಭಿಮಾನಿಗಳೇ ಇರೋದು. ಅವರೆಲ್ಲರ ಪರವಾಗಿ, ಆ ಅಭಿಮಾನಿಗಳ ಪರವಾಗಿ ಒಂದು ರಿಕ್ವೆಸ್ಟು. ಈ I am god ಇದೆಯಲ್ಲ ಟೈಟಲ್ಲು, ನಿಮ್ಮ ಸ್ಟೈಲಲ್ಲಿ ಅವಾಗಲೇ ಎರಡು ಮೂರು ಸಲ ಒಂದೊಂದು ಸೆಂಟೆನ್ಸಲ್ಲಿ ಹೇಳಿದ್ರಿ, ಬಟ್ ನಿಮ್ಮ ಸ್ಟೈಲಲ್ಲಿ ಬರಲಿ ಸರ್ ಅದು to the camera.
I am God, God is great, God is great. ಆಮೇಲೆ ತಮಾಷೆ ಎಲ್ಲ ನೀವು ನೋಡಿ, ಫಸ್ಟ್ ಸಿನಿಮಾ ನೀವೇ ಡೈರೆಕ್ಟ್ ಮಾಡಿ ನೀವೇ ಆ್ಯಕ್ಟ್ ಮಾಡಿರೋ ಸಿನಿಮಾಗೆ ಈ ಥರ ಒಂದು ಟೈಟ್ಲ್ ಇಡೋಕ್ಕೂ ತಾಕತ್ತು ಬೇಕು, ಧೈರ್ಯ ಬೇಕು. ತಮಾಷೆ ಅಲ್ಲ ಅದು. ಎಷ್ಟು ಕಾನ್ಫಿಡೆಂಟಾಗಿ I am god ಅಂತ ಫಸ್ಟ್ ಸಿನಿಮಾಗೆ ಇಟ್ಟಿದ್ದೀರಾ ಹೆಸರು ನೀವು ಡೈರೆಕ್ಟ್ ಮಾಡೋ ಸಿನಿಮಾಗೆ. ಅದರೊಳಗೆ ಅಷ್ಟೇನೋ ವಿಷಯ ಇದ್ದೇ ಇರುತ್ತೆ, ಇಲ್ಲಾಂದರೆ ಆ ಹೆಸರು ಬರಲ್ಲ ಅಲ್ಲಿಗೆ. ಆ ಗಾಡ್ ಅನ್ನೋ ಹೆಸರು ಹೇಳೋಕ್ಕೂ ಒಂದು ತಾಕತ್ತು ಬೇಕು. ಮಾಡಿದ್ದೀರಾ, ಖಂಡಿತ ಆ ಗಾಡೆ ನಿಮ್ಮನ್ನು ಕಾಪಾಡ್ತಾನೆ. ಏನು ಸರ್? ಇಲ್ಲಾಂದರೆ ಇನ್ನೊಂದು ಐದು ಪಿಕ್ಚರ್ ಹತ್ತು ಪಿಕ್ಚರ್ ಮಾಡ್ತಾರೆ ಬಿಡಿ ಅವರು. ಏನು ಸರ್ ಮಾಡ್ತೀರಾ? ನಿಮ್ಗೆ ಆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ಕೊಡ್ತಾನೆ. ಒಳ್ಳೇದಾಗಲಿ, ತಂದೆ ತಾಯಿ ಆಶೀರ್ವಾದ ಇದೆ ನಿಮಗೆ, ಎಲ್ಲ ಒಳ್ಳೇದಾಗಲಿ. Thank you, thank you very much. ಬರೋಣ.
Thank you sir, thank you so much sir.
Thank you, thank you ಅಮ್ಮ, thank you, thank you.
ಒಂದು ನಿಮಿಷ ಸರ್, ಎಲ್ಲರೂ ಬಂದ್ಬಿಡಿ, ಇಡೀ ತಂಡದವರು ಒಂದು ಫೋಟೋ ಆಪರ್ಚುನಿಟಿ. ಅಪ್ಪಾಜಿ ಅಮ್ಮನೂ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸಾರಿ Avinash ಸರ್, ಸಾರಿ, ನಾನು ಸ್ವಲ್ಪ ಎಲ್ಲ ಮಾತಾಡೋದನ್ನ ನರ್ವಸ್ ಆಗಿ ಬಾಬಿಡಿ ಅಂತ ನಿಮ್ಮ ನಿಮ್ಮ ಹೆಸರು ಮರ್ತುಬಿಟ್ಟೆ. Thank you so much.
ಒಂದು ನಿಮಿಷ, ಎಲ್ಲ ಬಂದ್ಬಿಡಿ.
ಅವರು ನನ್ನ ತಂದೆ ಕ್ಯಾರೆಕ್ಟರ್ ಮಾಡಿರೋದು. ಬನ್ನಿ ಎಲ್ಲ ಮೇಲೆ.